ಐಐಎಸ್‌ಸಿಯ Foundation for Science Innovation and Development ಭಾರತವನ್ನು ಜಾಗತಿಕ ಉತ್ಪಾದನಾ ಕೇಂದ್ರವಾಗಿಸಲು ಪ್ರೇರೇಪಿಸುವ ಪ್ಯಾನ್ ಇಂಡಿಯಾ ಮಟ್ಟದ ಉತ್ಪನ್ನ ವೇಗವರ್ಧಕ ಕಾರ್ಯಕ್ರಮ ಪ್ರವೃದ್ಧಿ ಅಗೆ ಚಾಲನೆ ನೀಡಿದೆ. ಈ ಕಾರ್ಯಕ್ರಮ ಉದ್ಯಮ ಪಾಲುದಾರಿಕೆಗಳು ಮತ್ತು ಅತ್ಯಾಧುನಿಕ ಆರ್ಡಿ ಮೂಲಕ ನವೀನ ಪರಿಹಾರಗಳನ್ನು ಅಭಿವೃದ್ಧಿಪಡಿಸಲು ಭಾರತದ ಪ್ರಮುಖ ಸಂಸ್ಥೆಗಳು ಮತ್ತು ಉದ್ಯಮಗಳಿಗೆ ಒಂದೇ ಸೂರಿನಡಿ ವೇದಿಕೆ ಒದಗಿಸುತ್ತದೆ. ಅಭಿವೃದ್ಧಿಯ ಆಧಾರಿತ ಉದ್ಯಮಗಳು, ಶೈಕ್ಷಣಿಕ ಮತ್ತು ಸಂಶೋಧನಾ ಪ್ರಯೋಗಾಲಯಗಳು ಮತ್ತು ಹೂಡಿಕೆದಾರರಿಗೆ ಸ್ವಾವಲಂಬಿ ಭಾರತಕ್ಕಾಗಿ ನಾವೀನ್ಯತೆ ಮತ್ತು ಹೊಸ ಉತ್ಪನ್ನ ಅಭಿವೃದ್ಧಿಗೆ ಸಹಕರಿಸಲು ಪ್ರವೃದ್ಧಿ ಎ ವೇದಿಕೆಯನ್ನು ಒದಗಿಸುತ್ತದೆ. ಈ ಕುರಿತು ಪ್ರತಿಕ್ರಿಯಿಸಿದ ಐಐಎಸ್ಸಿ ನಿರ್ದೇಶಕ ಪ್ರೊ. ಗೋವಿಂದನ್ ರಂಗರಾಜನ್, ಭಾರತವು ಆರ್ಥಿಕ ಮತ್ತು ಕೈಗಾರಿಕಾ ಗುರಿಗಳನ್ನು ಸಾಧಿಸಲು ಆಮದು ಅವಲಂಬನೆ, ಜಾಗತಿಕ ಸ್ಪರ್ಧಾತ್ಮಕತೆ ಮತ್ತು ಉದ್ಯೋಗಿಗಳ ಸನ್ನದ್ಧತೆಯಂತಹ ಸವಾಲುಗಳನ್ನು ಎದುರಿಸುತ್ತಿದೆ. ಪ್ರವೃದ್ಧಿಯೊಂದಿಗೆ ಐಐಎಸ್ಸಿಯ ವಿಶ್ವದರ್ಜೆಯ ಸೌಲಭ್ಯಗಳು, ಪರಿಣತಿ ಮತ್ತು ಭಾರತದಾದ್ಯಂತ ಕಾರ್ಯತಂತ್ರದ ಪಾಲುದಾರರ ದೃಢವಾದ ನೆಟ್ವರ್ಕ್ಗೆ ಪ್ರವೇಶವನ್ನು ಒದಗಿಸುವ ಮೂಲಕ ಈ ಸವಾಲುಗಳನ್ನು ನಿಭಾಯಿಸುವ ಗುರಿಯನ್ನು ನಾವು ಹೊಂದಿದ್ದೇವೆ ಎಂದರು. ಅಶೋಕ್ ಲೇಲ್ಯಾಂಡ್, ಜೆಸಿಬಿ ಇಂಡಿಯಾ ಮತ್ತು ಟೆಕ್ಮೆಶ್ ಇಂಡಿಯಾ ಮಾಜಿ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಸಿಇಒ ವಿಪಿನ್ ಸೋಂದಿ ಮಾತನಾಡಿ, ಆತ್ಮನಿರ್ಭರ್ ಭಾರತ್ನ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಉತ್ಪನ್ನ ರಾಷ್ಟ್ರವಾಗಿ ಭಾರತವನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಪ್ರವೃದ್ಧಿ ಮಹತ್ವದ ಹೆಜ್ಜೆ. ಭಾರತದಲ್ಲಿ ನಾವೀನ್ಯತೆಯ ಸಂಸ್ಕೃತಿಯನ್ನು ಬೆಳೆಸುವ ಅಗತ್ಯವಿದೆ. ಶೈಕ್ಷಣಿಕ ಮತ್ತು ಉದ್ಯಮದ ನಡುವಿನ ಸಹಯೋಗವು ಸಂಶೋಧನೆ ಮತ್ತು ನಾವೀನ್ಯತೆಯ ಗಡಿಗಳನ್ನು ದಾಟಲು ಸಹಕಾರಿ ಎಂದರು.
So Pravriddhi is a new program that we are launching from F S I D I I S C with the primary intent of impacting the small and medium sector of the country. Uh, traditionally, you know, interaction between the S M E sector and academia has been not very good. And we believe that the S M E, while it is very large in this country, its contribution to the G D P is not commensurate, primarily because they lack technology. And it is this gap that we think that a program like Pravriddhi will address and help them move up the value chain and contribute more to the G D P of the country.
F S I ಡಿಯಲ್ಲಿ product acceleration vertical Director ಆಗಿದ್ದೀನಿ. ಆ, ನಾವಿಲ್ಲಿ ಇವತ್ತು ಪ್ರವೃದ್ಧಿ ಅಂತ ಒಂದು ಪ್ರಾಡಕ್ಟ್ ಆಕ್ಸಿಲರೇಟರ್ ಪ್ರೋಗ್ರಾಮ್, ಇದು ಪ್ಯಾನ್ ಇಂಡಿಯಾ ಪ್ರೋಗ್ರಾಮ್ ಆಗಿದೆ. ಆ, ಇದನ್ನ ನಾವು ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಇದರಿಂದ ಬೆನಿಫಿಟ್ ಏನಂದ್ರೆ, ಇಂಡಸ್ಟ್ರಿ, ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿನ ಒಂದು ಬೂಸ್ಟ್ ಕೊಡೋದಕ್ಕೆ ಒಂದು ನಮ್ಮ ಕಡೆಯಿಂದ ಒಂದು ಪ್ರಯತ್ನ. ಆ, ಹಾಗೆ ಆ, ನಾವು ಆ, ಇದ್- ಈ ಪ್ರೋಗ್ರಾಮ್ ವತಿಯಿಂದ ಆ, ಸ ತುಂಬಾ ಪ್ರಾಡಕ್ಟ್ಸ್ ಗಳನ್ನ ಇಂಡಿಯಾಲ್ಲಿ ಲೋಕಲೈಸ್ ಮಾಡೋ ತರ ಪ್ಲಾನ್ ಮಾಡಿದೀವಿ. ಹಾಗೆ ಇದರಿಂದ ಟೆಕ್ನಾಲಜಿ ಡೆವಲಪ್ ಮಾಡಿರೋದನ್ನ ಇಂಡಿಯಾಲಿ ರಿಟೈನ್ ಮಾಡಿ, ಅದರಿಂದ ನಮ್ಮ ಟೆಕ್ನಾಲಜಿ ಗ್ಯಾಪ್ ಏನಿದೆ ಇಂಡಿಯಾಲಿ ಅದನ್ನ ರೆಡ್ಯೂಸ್ ಮಾಡೋದಕ್ಕೆ ನೋಡ್ತಾ ಇದ್ದೀವಿ.
Sir, basically automobiles.
Automobile ಮಾತ್ರ ಅಲ್ಲ, ಎನಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್. ಈಗ ನಾನು I can't say broadly manufacture, but then when I start, let's say we start with capital goods, then we go to automotive, then we go into electronics manufacturing and solar manufacturing and uh, uh, sensors. Somebody mentioned sensors there. So all that would be sequentially managed basis the market demand. So we're not doing it uh, arbitrarily. We are doing it with a drive from the market.